ಹಾಯ್, ನಮಸ್ಕಾರ ಎಲ್ರಿಗೂ. sowhari vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಲಾಸ್ಟ್ ವ್ಲಾಗಲ್ಲೇ ನಾನು ನಿಮಗೆ ಅಪ್ಡೇಟ್ ಮಾಡಿದ್ದೆ, ನನ್ನ ಮಗಳು Birthday ಇತ್ತು. ಹಾಗಾಗಿ ನನ್ನ ತಂಗಿ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ಆವತ್ತೇ Deepavali ಹಬ್ಬ ಕೂಡ ಇದ್ದಿದ್ದರಿಂದ ಮನೆಯಲ್ಲಿ ಕೂಡ ಪಟಾಕಿ ಎಲ್ಲ ತೊಗೊಂಬಂದು ಎಲ್ಲರೂ ಕೂಡ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾ ಇರೋವಂಥದ್ದು. ಮಕ್ಕಳಂತೂ ಪಟಾಕಿ ಬೇಕು ಬೇಕು ಅಂತ ಹಠ ಮಾಡ್ತಾರೆ. ಬಟ್ ಪಟಾಕಿ ತಂದಮೇಲೆ ಹೊಡೆಯೋದಕ್ಕೆ ಹೆದರ್ಕೋತಾರೆ ಸಖತ್ತು. ನಮ್ಮ ಮಕ್ಕಳಂತೂ ಎಲ್ಲ ಮಕ್ಕಳು ಹಾಗೇನೆ. ಇನ್ನು ನಮ್ಮ ಸಾನು ಮತ್ತು ಅಗಸ್ತ್ಯ ಸ್ವಲ್ಪ ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಅವರೇನಿಲ್ಲ, ಆರಾಮಾಗಿ ಹಚ್ತಾಯಿದ್ರು. ಆ್ಯಂಡ್ ಬಟ್ ಇನ್ನೆಲ್ಲರೂ ಕೂಡ ಜಸ್ಟ್ ಸುಸ್ರುಬತ್ತಿ ಹಚ್ಚೋದಕ್ಕೂ ಕೂಡ ಹೆದರ್ಕೋತಾಯಿದ್ರು. ಅದು ಸ್ವಲ್ಪ ಸಿಡಿತಾ ಇರುತ್ತಲ್ಲ, ಅದಕ್ಕೋಸ್ಕರ. ಆ್ಯಂಡ್ ನಾವು ಪಟಾಕಿನ ಹಚ್ಚೋದೇ ಬಿಟ್ಬಿಟ್ಟಿದ್ದೀವಿ. ಯಾಕೆ ಅಂದರೆ ನಮ್ಮ ಸ್ಕೂಲ್ ಡೇಸಲ್ಲಿ "We should not burn crackers" ಅಂತ ಸ್ಕೂಲಲ್ಲಿ ಮುಂಚೆನೇ ನಮಗೆ ಹೇಳ್ತಾಯಿದ್ರು. ಆವಾಗಲಿಂದಲೇ ನಮಗೆ ಅಭ್ಯಾಸ ಅದು. ಬಟ್ ಈಗಿನ ಮಕ್ಳುಗಳು ಕೇಳಲ್ವಲ್ಲ, ಎಲ್ಲರೂ ಹೊಡೆಯೋದನ್ನ ನೋಡಿ ನಾವು ಹಚ್ಚಬೇಕು ಅಂತ ಹೇಳ್ತಾರೆ. ಅವ್ರಿಗೂ ಒಂದು ಏಜ್ ಆ್ಯಂಡ್ ಒಂದು ಬುದ್ಧಿ ಬಂದಾಗ ಅವರು ಕೂಡ ಅದೇ ಥರ ಆಗಿಬಿಡ್ತಾರೆ ಅಂತ ಅನಿಸುತ್ತೆ. ಮಕ್ಕಳು ಪಟಾಕಿ ಹೊಡೆಯೋದಕ್ಕಿಂತ ಪಟಾಕಿ ಹೊಡೆಯೋದನ್ನ ನೋಡೇ ಎಂಜಾಯ್ ಮಾಡ್ತಿದ್ದಾರೆ ಜಾಸ್ತಿ. ನೋಡಿ ಹೇಗೆ ಕ್ಲ್ಯಾಪ್ಸ್ ಮಾಡ್ಕೊಂಡು ಕುಣಿತಾ ಇರ್ತಾರೆ ಅಂತ ಹೇಳಿ. ಈ ಥರ ಮಕ್ಳುಗಳನ್ನ ನೋಡೋದು ಒಂಥರ ಖುಷಿನೇ. ಎಲ್ಲರೂ ಒಟ್ಟಿಗೆ ಸೇರಿದಾಗ ಒಟ್ಟಿಗೆ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡೋದು, ಒಟ್ಟಿಗೆ ಹಬ್ಬದ ಊಟ ಮಾಡೋವಂಥದ್ದು ತುಂಬಾ ಚೆನ್ನಾಗಿ ಅನಿಸುತ್ತೆ. ನನಗಂತೂ ಈ ಥರ ಎಲ್ಲ ಜೊತೇಲಿ ಎಲ್ಲರೂ ಸೇರಿದಾಗ ತುಂಬಾ ಖುಷಿ.
ಗಾಡಿ ಈ ಕಡೆ ಬರ್ಬೋದು ಹಂಗೆ.
ನಿಮಗೆ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್
ಇಲ್ಲ ಐತೆ ಪವರ್ ಬಿಡು, ಏನ್ ಮಾಡೋಣ ನಾನು?
ಆಚೆಗೆ ಹಾಕಿ ಮತ್ತೆ ಬೇಕಾ ಬೆಂಕಿ ಬೇಕಾ?
ನೀವು ಯಾರು ಹಚ್ಚಿ
ಅಳ್ತೀಯ? ಅಲ್ಲಿ ನೋಡು, ದೊಡ್ಡಮ್ಮ ನೋಡು, ಅಳ್ತೀಯ?
ಇಲ್ಲ.
ಬೆಂಕಿ ಪಟ್ಟಣದ ಹೆಂಗ್ ಹಚ್ತೀರಾ?
ಅಳ್ತೀಯ?
ಕಚ್ಕೊಬನ್ನಿ ಅದನ್ನ.
ಹಾ.
ಡಿಂಪು ಆಯ್ತಾ?
ಅಲ್ಲೊಂದು ಆ ಕೈ ಕೊಡಿ, ಅದು ಕೊಡಿ. ಏನ್ ಮಾಡ್ಕೋಬೇಕು?
ಇಲ್ಲ ನೋಡಿ, ಇಲ್ಲ ಪುಡ, ಇಲ್ಲ ನೋಡು.
ಏ, ಅಲ್ಲಿ ನೋಡಿ ಸ್ವಾಮಿ.
ಹಾ,
ಅಪ್ಪು ಎಲ್ಲ ಇಲ್ಲಿ ಬಂದ್ರು.
ಬಾ ಈ ಕಡೆ ಬಾ. ಎತ್ಕೊಳ್ಳೋದಲ್ಲ, ಹಂಗೆ ಹಂಗೆ ಇರ್ಬೇಕು.
ಹಂಗೆ ನೋಡಿ, ಹಂಗೆ ನೋಡಿ ಈಗ. ಓ, ಟುಸ್ ಪಟಾಕಿ.
ಆ.
ಬನ್ನಿ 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 ಬನ್ನಿ.
ಓ ಬ
ಅಲ್ಲೋಡು ಅಲ್ಲೋಡು, ಬರುತ್ತೆ ಬರುತ್ತೆ ಈಗ. ಅಪ್ಪ, ಬೆಂಕಿ ಅಲ್ವಾ ಸಿಟಿ?
ಹ್ಮ್.
ಹೋಗ್ಬೋದು. ಈ ಕಡೆ ಬಾ, ಈ ಕಡೆ ಬಾ.
ಡಿಂಪು ಹಿಂಗ್ ಬಾ.
ಜಂಪ್ ಮಾಡಿ, ಜಂಪ್ ಜಂಪ್ ಮಾಡಿ, ಜಂಪ್ ಮಾಡಿ, ಜಂಪ್ ಜಂಪ್ ಜಂಪ್.
ಬಾ ಬೇಗ ಬಾ ಮತ್ತೆ.
ಹ್ಮ್.
ಇಲ್ಲೇ ಹಚ್ಚಾನ, ಇಲ್ಲ ಪಕ್ಕದ ರೋಡ್ ಇಲ್ಲ ಹಚ್ಚಾನ.
ಅಗಸ್ತ್ಯ ಬಾ ಈ ಕಡೆ.
ಅಲ್ಲೇ ಹಚ್ಚಾನ.
Jump jump.
ಹಾಂ, ಪಟಾಕಿ ಅಂತೂ ಖಾಲಿ ಆಗೋ ತನಕ ಪಟಾಕಿ ಹೊಡೆದ್ರು. ಸ್ವಲ್ಪ ಹಾಗೂ ಮಿಕ್ಸಿದ್ವಿ, ಮತ್ತು ನೆಕ್ಸ್ಟ್ ಡೇ ಹೊಡೆಯೋಣ, ಇನ್ನೂ 2-3 ದಿನ ಟೈಮ್ ಇದೆಯಲ್ಲ ಅಂತ ಹೇಳಿ.
ನೀವು ಹಾಂ
ಅದಾದಮೇಲೆ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮುಗಿಸ್ಕೊಂಡು ಮತ್ತು ಇದು ನೆಕ್ಸ್ಟ್ ಡೇ ಸಿಗ್ತೀನಿ. ನೆಕ್ಸ್ಟ್ ಡೇ ನಾವು ತೋಟಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ.
ಹ್ಞೂ ಹ್ಞೂ ಹ್ಞೂ
ಅದು ನಾವು ತೋಟ ಅಂತ ಹೇಳಿದ್ರೆ ನನ್ನ ಊರಿಗೆ ಬಂದಾಗಂತೂ ಎಳ್ನೀರು ಕುಡಿಯೋದಕ್ಕಂತೂ ಮಿಸ್ ಮಾಡ್ದಲೇ ಹೋಗ್ತೀವಿ. ಅಂದರೆ ಎಲ್ಲರೂ ಒಟ್ಟಿಗೆ ಬಂದಾಗ, ನಾವೇ ಇದ್ದರೆ ಅಂತೂ ಹೋಗೋದೇ ಇಲ್ಲ.
ಎಲ್ಲರನ್ನೂ ಕರ್ಕೊಂಡು ನಮ್ಮ ತೋಟಕ್ಕೆ ಹೋಗ್ತಾ ಇದೀವಿ ಎಳ್ನೀರು ಕುಡಿಯೋಕ್ಕೆ ಅಂತ. ಇವತ್ತು ನಮ್ಮ ಊರಿನ ವ್ಲಾಗ್. ಎಲ್ಲ ನಿಧಾನ ಕತ್ತಿ ಮಕ್ಕಳ, ನಡಿಯೋಕ್ಕಾಗ್ತಾ ಇಲ್ವಂತ.
ನನಗೂ ಅಷ್ಟೇ.
ನಿಧಾನ ಹತ್ತಿ, ಏನಾಗಲ್ಲ.
ಅಮ್ಮ, ನಾನೊಂದ್ಸಲ ಈ ತೋಟಕ್ಕೆ ಬಂದಿದ್ದೆ ಅವತ್ತು.
ಯಾವಾಗ ಬಂದಿದೆ? ಆವತ್ತು.
ಯಾವತ್ತು ಈ ತೋಟ ನೋಡಿದ್ದೀನಿ.
ಹೌದಾ?
ಆಗೋಗೈತೆ ಕಲ್ತರ.
ಹ್ಞೂ ಹ್ಞೂ
ನನಗೆ ಇಲ್ಲಿ ನಡೆಯೋಕೆ ಆಗ್ತಿಲ್ಲ, ಬೀಳ್ತಿತ್ತೆ ಒಂದ್ಸಲಿ.
ಹೌದಾ?
ಇನ್ನೊಂದು ಎಲ್ಲ ಮುಟ್ಬೇಕಿತ್ತು.
ಈಗ ಮುಟ್ಬೇಡಿ, ನಡೀರಿ ಮುಂದೆ ಮುಂದೆ, ಬೇಗ ಬೇಗ ನಡಿಬೇಕು. ಅವ್ರು ನೋಡ ಎಷ್ಟು ದೂರ ಹೋಗೈತೆ ಅಲ್ಲಿ.
ಓಯ್,
ಅದು ಎಳ್ನೀರು ಚೆನ್ನಾಗಿಲ್ಲ ಮಗ್ನೆ ದಿಂಪು, ಅದು ಬೇರೆಯವ್ರ ತೋಟ.
ನಮ್ಮ ಅಣ್ಣ ನಮ್ಮ
ಮಳೆ ಬಂದು ಎಲ್ಲ ಫುಲ್ ಇದಾಗಿದೆಯಲ್ಲ, ಅದಕ್ಕೆ ಉಣ್ಕೋತಾ ಇದೆ. ನೀನು ಯಾವ್ದು ಹಳೆ ಸ್ಲೀಪರ್ ಹಾಕೊಂಬಂದ್ಯಾ?
ಅಲ್ಲ, ಇಮ್ಮಡಿ ನೋವು ಜಾಸ್ತಿ ಐತಲ್ಲ, ಅದಕ್ಕೆ ತಗೊಂಡೆ.
ಹಾಂ, ಇದು ಕಾನಾ? ಕಾರ್ನ ಜೋಳದನೇ ಇದು? ಮತ್ತು ಅವಳು ಕಾರ್ನ್ ಕಾರ್ನ್ ಅಂತವಳೆ.
ಅಲ್ಲೆಲ್ಲ ಫುಲ್ಲು ಕಲ್ ಕಲ್ಲು. ನನಗೆ ಭಯ ಆಗ್ತಿತ್ತು ನಡೆಯೋಕೆ.
ಯಾಕೆ ಭಯ ಆಗ್ತಿತ್ತು?
ಅಯ್ಯ,
ಇಲ್ಲಿ ಪಿಕಾಕ್ ಫೆದರ್ ಸಿಗುತ್ತಾ? ಬಿದ್ದೇ ಇರ್ತದ?
ನೋಡಿ ಚಿಕ್ಕ ಚಿಕ್ಕವು.
ಏನು ಮಶ್ರೂಮ್ ಎಲ್ಲಿದೆಯಾ?
ಏ ಇಲ್ಲಿ ಚಿಕ್ಕವು
ಓ, ಇದಾ ನೋಡಿ ಬರ್ತಾನೆ.
ಮುಟ್ಲಾವ
ಅಲ್ಲೊಂದಿದೆ ನೋಡಪ್ಪ ಮಶ್ರೂಮ್ ಅಲ್ಲಿ.
ಏ ಅದೆಲ್ಲ ಇದಂತೆ, ಹುಚ್ಚಣಬೆ ಅಂತೆ.
ಹುಚ್ಚಣ್ಬೆ ಅದ್ ಕೈಯಲ್ಲಿ ಮುಟ್ಬಾರ್ದು ಅನ್ಸುತ್ತೆ, ಅದು ಪಾಯ್ಸನಸ್ ಇರ್ಬೋದು.
ಯಾಳೆ
ಏ ಏ ಅಲ್ಲಿ ಕೆಂಚಿಗೆ ಇದೆ, ಈ ಕಡೆ ಬನ್ನಿ. ಇರುವೆ ಇದೆ, ಬನ್ನಿ, ಕಟ್ಟಿರ್ವೆ.
ಬರ್ರ.
ಏ ಅಮ್ಮ ನೋಡಿ,
ಏನು ಅದು ಮುಟ್ಬೇಡಿ ಬಿಡ್ರ.
ಹುಚ್ಚಣ್ಬೆ
ನಮ್ಮ ಮ್ಯಾಮ್ ಹೇಳ್ಕೊಟ್ಟವ್ರೆ, ಮರದ ಕೆಳಗಡೆ ಬೆಳೆಯೋದು.
ಹಾಂ,
ಏನು
ಹಣ್ಬೆ ಹಣ್ಬೆ ಹಣ್ಬೆ.
ನಮ್ ಸ್ಕೂಲಲ್ಲಿ ಇರೋದು ಇದಕ್ಕಿಂತ ಕುಳ್ಳುಕೈತೆ.
ಅದ್ರಲ್ಲಿ ಬಂದಿದ್ಯಾ? ಇನ್ನೂ ಬಂದೇ ಇಲ್ಲ.
ಇದು
ಎಳ್ನೀರು ಕೆಡವೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ.
ಬೇರೆ ಹಿಂಗ್ ಚಡ್ಡಿ ಹಾಕೊಂಬಂದ್ರು.
ಕಚ್ಚಾಕಿರ್ತೀನಿ.
ಅಯ್ಯೋ ಅಯ್ಯೋ, ಕೆರ್ಕತಾರ ಪಾಪ ಅದು.
ಎಲ್ಲಿಗೆ?
ಬ್ಯಾಟಲ್ಲಿ ಸೊಳ್ಳೆ ಪರತ್ ಅಲ್ಲ, ಸೊಳ್ಳೆ ಪರತ್ ಅವೇ ಕುಣ್ಕೊಂಬಂದ್ರೆ
ಕಡಿತಾವೆ.
ಹೇಳಿದ್ರೆ ಕೇಳ್ತೀರ, ತೋಟಕ್ಕೆ ಬೇಡ ಕಣಿಲ್ಲ ಅಂದ್ರೆ.
ಕುಣಿತೀರ, ಹಂಗೆ ಕುಣಿತೀರಾ?
ಕಡಿದೆ.
ಬೇಡ ಕಣಿಲ್ಲ ತೋಟಕ್ಕೆ ಅಂದ್ರೆ.
ನನಗೊಂದು ಕಚ್ಚು ಇಲ್ಲ. ನಮಗೂ ಕಚ್ಚಿಲ್ಲ.
ಈಗ ಎಲ್ಲಿ ಎಟಕ್ಸೋದ್ ನಾವು? ಅದನ್ನ ನೋಡ್ತಾ ಇದೀನಿ, ಎಲ್ಲಿ ಎಟಕ್.
ತುದಿದು ಎಡ್ಕಕ್ಲ ಕಣ. ಅದಕ್ಕೆ ದೊಡ್ಡದು ತುದಿ ಸುತ್ತಿದ್ದು.
ಆ್ಯಂಡ್ ಬೇಡ ಬೇಡ ಅಂತಂದರೂ ತೋಟಕ್ಕೆ ಎಲ್ಲ ಮಕ್ಕಳು ಬಂದುಬಿಟ್ರು. ಅಲ್ಲಿ ಈ ತೋಟದಲ್ಲಿ ಎಸ್ಪೆಷಲಿ ಸ್ವಲ್ಪ ಸೊಳ್ಳೆಗಳು ಜಾಸ್ತಿನೇ.
ಯಾರನ್ನಾರ
ನಮಗೇನೆ ಆ್ಯಕ್ಚುಲಿ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಸೊಳ್ಳೆ ಕಡಿತನ.
ಕಾಯಿ
ಆ್ಯಂಡ್ ನನ್ನ ಚಿಕ್ಕ ತಂಗಿ ಅಂತೂ ಆಗೋದಿಲ್ಲ ಅಂತ ಹೇಳಿ ನಮ್ಮ ಆಶನ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ಲು, ಬೇಡ ಸೊಳ್ಳೆ ಕಡಿಯುತ್ತೆ ಅಂತ.
ಎಳ್ನೀರು ಕೆಲವು.
ಆ್ಯಂಡ್ ಮಕ್ಕಳಿಗೆಲ್ಲ ಹೋಗಿ ಅಂದ್ರೂ ಹೋಗಲಿಲ್ಲ. ಅವರಿಗೇನು ಅಂದರೆ ತೋಟಕ್ಕೆ ಬಂದಿದ್ದೀವಿ, ಎಳ್ನೀರು ಕುಡ್ಕೊಂಡು ಹೋಗಬೇಕು ಅಂತ ಹೇಳಿ ಎಷ್ಟೇ ಹೇಳಿದ್ರೂ ಕೇಳಲಿಲ್ಲ. ಆ್ಯಂಡ್ ಇದೇ ತೆಂಗಿನ ಮರಗಳೆಲ್ಲ ತುಂಬ ಉದ್ದ ಇರುತ್ತೆ.
ಎಳ್ನೀರು ಆಯ್ತು ತಡಿ, ತರ್ತಾ ಇದ್ದಾರೆ.
ಅಂದರೆ ಯಾರಾದರೂ ತುಂಬ ಎಕ್ಸ್ಪೀರಿಯೆನ್ಸ್ ಇರೋರು ಇಲ್ಲ ದೊಡ್ಡದು ರೋಟಿ ಅಂತ ಹೇಳ್ತಾರೆ, ಅದು ಸಿಕ್ಕಿದರೆ ಈಸಿಯಾಗಿ ಕೆಡವ್ಬೋದು. ಬಟ್ ಇಲ್ಲಿ ಅಷ್ಟು ಉದ್ದ ಇರಲಿಲ್ಲ, ಹಾಗಾಗಿ ಎಷ್ಟು ಸಿಗುತ್ತೋ ಅಷ್ಟನ್ನು ತೊಗೊಂಬಂದರು.
ಎಲ್ಲರಿಗೂ ಚೆನ್ನಾಗಿ ಸೊಳ್ಳೆ ಕಚ್ಚಾಕಿದಾವೆ. ಎಳ್ನೀರು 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 ಬಂತು ನೋಡಿ, ಎರಡೇ ಇರೋದು, ಇರಿ ತಗೊಂಬರ್ಲಿ.
ಯಾವ್ಯಾವ ಸಿಗುತ್ತೋ ಸಿಕ್ಕಿದ ಪಕ್ಕಿದ್ದೆಲ್ಲ ಕೆಡವಾಕ್ಬಿಟ್ಟಿದ್ದಾರೆ, ಸಿಕ್ಕಿದ್ದು ಕೆಡವ್ಕೊಂಡು ಕುಡ್ಕೊಂಡಿರೋದು. ಆ್ಯಂಡ್ ಮಕ್ಳಿಗಷ್ಟೇ, ನಾವು ಯಾವಾಗಲೂ ಏನೇ ಕೊಡಿಸಿದ್ರು ಅಷ್ಟೇ, ಹೊಸದಾಗಿ ಏನಾದರೂ ಮತ್ತೆ ನೋಡಿದರೆ ಸಾಕು, ನನಗೆ ಬೇಕು ನನಗೆ ಬೇಕು ಅಂತ ಹೇಳಿ ಎಲ್ಲರೂ ಕಿತ್ತಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಲಾಸ್ಟಿಗಂತೂ ನನ್ನ ಮಗಳೇ ಅಳಕ್ಕೆ ಶುರು ಮಾಡಿಬಿಟ್ಲು. ಸೊಳ್ಳೆ ಕಡ್ದು ಅಷ್ಟು ಕಾಲು ಮುಖ ಕೈ ಎಲ್ಲದಕ್ಕೂ ಕಡ್ದಾಕ್ಬಿಟ್ಟಿತ್ತು.
ಅಯ್ಯೋ, ಇಲ್ಲಿ ತನಕ ಅರ್ಥ.
ನಾನು ನೋಡೋಷ್ಟು ನೋಡಿ ನನಗೆ ಆಗಲೇ ಇಲ್ಲ ಅದು ಕಡ್ದಿರೋದಕ್ಕೆ. ನಮಗೆಲ್ಲರಿಗೂ ಕೂಡ ಕೈಯೆಲ್ಲ ಊತ ಬಂದ್ಬಿಟ್ಟಿತ್ತು. ಬಟ್ ಇಲ್ಲೆಲ್ಲ ಬಂದು ಎಲ್ಲ ಅಪ್ಪ ಅಮ್ಮ ಎಲ್ಲ ಬಂದು ಕೆಲಸ ಮಾಡ್ತಾರಲ್ಲ, ನಿಜವಾಗ್ಲೂ ಗ್ರೇಟ್ ಅವರು.
ಎಳ್ನೀರನ್ನು ಕಾಯ್ಕೊಂಡು ನಿಂತಿರೋದು.
ಅಂದರೆ ಅವ್ರಿಗೆ ಅದೇ ರೂಢಿ ಆಗಿರುತ್ತೆ. ಬಟ್ ಫುಲ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿರ್ತಾರೆ.
ಸೊಳ್ಳೆ ಕಚ್ಚಿ ಕಚ್ಚಿ ಏನಾಯ್ತು?
ಬಟ್ ನಾವು ಹೋಗಿ ಜಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಕೂಡ ಆಗಿಲ್ಲ, ನಮ್ಮ ಕೈಲಲ್ಲಿ ಟಾಲ್ರೇಟ್ ಮಾಡೋಕ್ಕೆ ಆಗಿಲ್ಲ. ನಮಗೆ ಅಷ್ಟು ಸೊಳ್ಳೆ ಕಾಟ ಅಂತಲೇ ಹೇಳ್ಬೋದು. ಮತ್ತು ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಹಾಗೋ ಹೀಗೋ ಕುಡ್ಕೊಂಡು ವಾಪಸ್ ಬಂದ್ವಿ ಮನೆಗೆ. ಜಾಸ್ತಿ ಎಳನೀರು ಕೂಡ ಸಿಗಲಿಲ್ಲ ನಮಗೆ. ಆಗಿನೂ ಕಾಯೆಲ್ಲ ಕೂಡ ಕೊಟ್ಟಿದ್ದರು, ಎಳನೀರು ಜಾಸ್ತಿ ಏನಿರಲಿಲ್ಲ, ಕೆಡವೋದಕ್ಕೂ ಆಗಲಿಲ್ಲ. ನೆಕ್ಸ್ಟು ಈವ್ನಿಂಗೆ ಆಶಾವರೆಲ್ಲ ಕೂಡ ಅವರು ಟ್ರಿಪ್ಪಿಂದ ಮುಗಿಸ್ಕೊಂಡು ಬಂದರು ಊರಿಗೇನೆ. ಅಲ್ಲಿ ಕೂಡ ಪಟಾಕಿ ಎಲ್ಲ ನಾವೆಲ್ಲ ಹೊಡೆದು ಮತ್ತು ಇದು ಬ್ಯಾಂಗ್ಳೂರಿಗೆ ರಿಟರ್ನ್ ಆದ್ವಿ. ಆವತ್ತು ಆಶಾ ಅವರ ಅತ್ತೆಯವ್ರದ್ದು 75th birthday ಇತ್ತು. Birthday ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಹೇಳಿ ನಾವು ಕೂಡ ಹೋಟೆಲ್ಗೆ ಹೋಗಿದ್ವಿ. ಹೇಗಿದ್ರೂ ಅರ್ಥದು ಕೂಡ Birthday ಸೆಲೆಬ್ರೇಟ್ ಮಾಡಿರಲಿಲ್ಲ, ಅವರೇ ಇರಲಿಲ್ಲ ಆ ಟೈಮಲ್ಲಿ. ಆ್ಯಂಡ್ ಸಾನುದು ಮಾಡ್ಬೇಕಾದ್ರೂ ಕೂಡ ಆಶಾ ರಾಘು ಇಬ್ಬರು ಇರಲಿಲ್ಲ. ಹಾಗಾಗಿ ಮತ್ತೆ ಇನ್ನೊಂದು ಸತಿ ಬಿಲೇಟೆಡ್ Birthday celebration ಅಲ್ಲೇ ಮಾಡಿದ್ವಿ. ಒಟ್ಟಿಗೆ 3 ಜನದ್ದು Birthday celebration ಮಾಡಿ ಅಲ್ಲಿ ಊಟ ಮುಗಿಸ್ಕೊಂಡು ಬಂದಿದ್ದು. ಆ್ಯಂಡ್ ಹೇಳಬೇಕು ಅಂತಂದರೆ ನಾನು ಇದ್ರದ್ದು video ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಬಟ್ ನಮಗೆ ತುಂಬಾ ಚೆನ್ನಾಗಿತ್ತು. ಇಲ್ಲಿನ ಆ್ಯಂಬಿಯನ್ಸ್ ಇರ್ಬೋದು, food ಕ್ವಾಲಿಟಿ ಇರ್ಬೋದು, ಸರ್ವಿಸ್ ಇರ್ಬೋದು, ಆ್ಯಂಡ್ food ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತೀನಿ. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇವ್ರದ್ದು ಗೊತ್ತಿದೆ ಎಲ್ಲ, ಹೋದಾಗ ಇವ್ರದ್ದು ಪಾರ್ಟಿ ಅಂತೂ ಶುರು ಆಗೇ ಆಗುತ್ತೆ ಅವ್ರದ್ದೆಲ್ಲರದ್ದು.
ಕೊಡ್ತಾರೆ ಕೊಡ್ತಾರೆ.
ಅವ್ರದ್ದೊಂದು ಕಡೆ ಪಾರ್ಟಿ, ನಮ್ದು ಒಂದು ಕಡೆ, ನಮಗೇನು ಬೇಕೋ ಅದನ್ನು ತಿಂದ್ಕೊಂಡು ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಅಲ್ಲಿಂದ ಹೊರಟು ಬರೋ ಅಷ್ಟೊತ್ತಿಗೆ ಟೈಮ್ ಆಗೋಯಿತು.
ಇದು ಬಂದು ನಮ್ಮ Deepavali ಹಬ್ಬದ ವ್ಲಾಗ್, ನಮ್ಮೂರಿನ ವ್ಲಾಗು ಎಲ್ಲನೂ ಕೂಡ ಕಂಬೈನ್ ಮಾಡಿ ಹಾಕಿದ್ದೀನಿ. ಇದೇ ಥರ ವೀಡಿಯೋಸ್ನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ನಮ್ಮ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತದೆ ಅಂತ ಅಂದರೆ ಲೈಕ್ ಮಾಡಿ, ನಿಮ್ಮ family ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ video ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. And thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ಬೆಳೆಸ್ತಾ ಇರಿ ಅಂತ ಹೇಳ್ತಾ ಈ video ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.